ಕರ್ನಾಟಕ ಅನುದಾನ ರಹಿತ ಪಿಯು ಕಾಲೇಜು ಆಡಳಿತ ಮಂಡಳಿಗಳ ಸಂಘದಿಂದ ಪದವಿ ಪೂರ್ವ ಶಿಕ್ಷಣ ಸಮಾವೇಶ ಸೆಪ್ಟೆಂಬರ್ ಹನ್ನೆರಡು ಮತ್ತು ಹದಿಮೂರರಂದು ನಗರದ ಬಿಐಟಿ ಕಾಲೇಜಿನ SSMallikarjun ಸಾಂಸ್ಕೃತಿಕ ಕೇಂದ್ರದಲ್ಲಿ ಆಯೋಜಿಸಲಾಗಿದೆ ಎಂದು ಕುಷ್ಮದ ಅಧ್ಯಕ್ಷ ಎಂವಿ ಶ್ರೀಧರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ ಹನ್ನೆರಡರ ಮಧ್ಯಾಹ್ನ ಎರಡು ಗಂಟೆಗೆ ಗಣಿ ಭೂ ವಿಜ್ಞಾನ ಮತ್ತು ತೋಟಗಾರಿಕಾ ಸಚಿವ SSMallikarjun ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಸಂಸದೆ ಡಾಕ್ಟರ್ prabha mallikarjun, ಅತಿಥಿಗಳಾಗಿ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಆಗಮಿಸಲಿದ್ದಾರೆ ಎಂದರು. ಸೆಪ್ಟೆಂಬರ್ ಹದಿಮೂರರಂದು ಖಾಸಗಿ ಅನುದಾನ ರಹಿತ ಪಿಯು ಕಾಲೇಜುಗಳನ್ನು ನಿರ್ವಹಿಸುವ ಸವಾಲುಗಳ ಕುರಿತು ಹಾಗೂ ಪಿಯು ಶಿಕ್ಷಣ ಮತ್ತು ಸಂಸ್ಥೆಯ ನಿರ್ವಹಣೆಯಲ್ಲಿ ತಂತ್ರಜ್ಞಾನ ಮತ್ತು ಅದರ ಪಾತ್ರದ ಬಗ್ಗೆ ಚರ್ಚೆ ನಡೆಯಲಿದ್ದು, ಡಾಕ್ಟರ್ ಎಂ ಮೋಹನ್ ಆಳ್ವ, ಪ್ರೊಫೆಸರ್ ನರೇಂದ್ರ ಎಲ್ ನಾಯಕ್ ಮಾತನಾಡಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಜಯಂತ್, ವೀರೇಶ್ ಪಟೇಲ್, ವಿನಯ್, ಪ್ರಶಾಂತ್, ಪ್ರಸಾದ್ ಬಗೇರ ಸೇರಿದಂತೆ ಮತ್ತಿತರರಿದ್ದರು.
ಭಾಗದಿಂದ ಮೆಂಬರ್ಸ್ಗಳನ್ನು ಆಗಿದ್ದಾರೆ ಮತ್ತು ಇನ್ನೂ ಹೆಚ್ಚಿನ ಮೆಂಬರ್ಸನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಇದು ಕರ್ನಾಟಕದಲ್ಲಿ ಆಗ್ತಿರುವಂತಹ ಎರಡನೆಯ ಸಮ್ಮೇಳನ, ರಾಜ್ಯ ಮಟ್ಟದ ಸಮ್ಮೇಳನ. ಈ ಎರಡನೆಯ ರಾಜ್ಯ ಮಟ್ಟದ ಸಮ್ಮೇಳನ ಇದೇ ತಿಂಗಳ ಹನ್ನೆರಡು ಮತ್ತು ಹದಿಮೂರನೇ ತಾರೀಕು davanagere ಯಲ್ಲಿ ನಡೀತಾ ಇದೆ. ಇದಕ್ಕೆ ರಾಜ್ಯದ ಎಲ್ಲ ಭಾಗಗಳಿಂದ ಮಂಗಳೂರು, bengaluru, ಮೈಸೂರು, ಧಾರವಾಡ ಮತ್ತು ಇನ್ನೂ ಎಲ್ಲ ಉತ್ತರ ಕರ್ನಾಟಕದ ಭಾಗಗಳು, ಹಾಸನ, ಚಿಕ್ಕಮಗಳೂರು, ವಿಜಯ ವಿಜಯಪುರ ಎಲ್ಲ ಕಡೆಯಿಂದ ಸರೌಂಡಿಂಗಲ್ಲಿ ಮೆಂಬರ್ಸ್ಗಳು ಬರ್ತಾ ಇದ್ದಾರೆ. ಈ ಮೆಂಬರ್ಸ್ ಅಂತಂದರೆ ಇವರೆಲ್ಲರೂ ಮ್ಯಾನೇಜ್ಮೆಂಟ್ ಮೆಂಬರ್ಸನ್ನೇ ಬರ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಅನುದಾನ ರಹಿತ ಕಾಲೇಜುಗಳಿದೆ. ಈ ಅನುದಾನ ರಹಿತ ಕಾಲೇಜುಗಳಲ್ಲಿ ಎಲ್ಲರೂ ಸೇರಿಬಿಟ್ಟು ವಿದ್ಯಾರ್ಥಿಗಳ ಒಳ್ಳೆಯದಕ್ಕೋಸ್ಕರ ಒಂದು ಸಂಘವನ್ನು ಮಾಡಿಕೊಂಡಿದ್ದೇವೆ. ಅದರಿಂದ ತುಂಬ ಒಳ್ಳೆಯ ಕೆಲಸಗಳನ್ನು ಆಗ್ತಾಯಿದೆ. ಹಾಗೂ ಅಲ್ಲಿ ಇಲ್ಲಿ ಬಂದಿರುವಂತಹ ನಮ್ಮ ಸಣ್ಣ ಪುಟ್ಟ ಕುಂದು ಕೊರತೆಗಳನ್ನು ಸಹ ಈಗಿಸ್ಕೊಳ್ಳಲ್ಲಿ ಈಗ ಯಶಸ್ವಿಯಾಗಿದ್ದೇವೆ. ಇನ್ನೂ ಬಹಳಷ್ಟು ಇದನ್ನು ನಾವು ಸಂಘಟನೆಯಿಂದ ಮಾಡ್ಕೊಳ್ಬೋದು ಹಾಗೆ ಅಂತನ್ನುವಂತಹ ಅಭಿಲಾಷೆಯಿಂದ ಸೇರ್ತಾ ಇದ್ದೇವೆ. ಇದು ಹನ್ನೆರಡನೆಯ ತಾರೀಕು Davanagere ಯ S S Mallikarjun convention hall B I E ಟಿನಲ್ಲಿ ಪ್ರಾರಂಭ ಆಗ್ತಾ ಇದೆ. ಸುಮಾರು ಹನ್ನೊಂದುವರೆಗೆ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗ್ತದೆ. ಮಧ್ಯಾಹ್ನ ಎರಡು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ನಾನು ತಮ್ಮೆಲ್ಲರನ್ನೂ ವಿನಂತಿ ಮಾಡ್ಕೊಳ್ಳೋದೇನು ಅಂತಂದರೆ, ಮಧ್ಯಾಹ್ನ ಲಂಚಿನ ಮೂಲಕ ಪ್ರಾರಂಭ ಆಗ್ತದೆ. ತಾವೆಲ್ಲರೂ ಲಂಚಿಗೆ ಜಾಯಿನ್ ಆಗಬೇಕು ಹಾಗೆ ಅಂತ ಕೇಳ್ಕೊಳ್ತೇನೆ. ಮತ್ತು ಎರಡು ಗಂಟೆಗೆ ಪ್ರಾರಂಭ ಆಗಿದ್ದು ಒಟ್ಟು ನಾಲ್ಕು ಪ್ಯಾನಲ್ ಡಿಸ್ಕಷನ್ಸ್ ಇರ್ತದೆ ಇದರಲ್ಲಿ, ಮೋಸ್ಟ್ ಇಂಪಾರ್ಟೆಂಟ್ ಹಾಗೆ ಇರ್ತದೆ. ಈ ಪ್ಯಾನಲ್ ಡಿಸ್ಕಷನ್ಸ್ನಲ್ಲಿ ನಾವು ಮಾತನಾಡ್ತಿರುವಂತಹ ನಾಲ್ಕು ವಿಷಯಗಳಲ್ಲಿ ಪಿ ಯುನಲ್ಲಿ ಹೇಗೆ ನಾವು ಇಂಪ್ರೂವ್ಮೆಂಟನ್ನು ತೋರಿಸ್ಕೊಳ್ತಾ ಹೋಗ್ಬೋದು ಕರ್ನಾಟಕ ರಾಜ್ಯದಾದ್ಯಂತ ಅಂತನ್ನುವಂತಹದನ್ನು ಎಲ್ಲ ಕಾಲೇಜವರು ಸೇರಿಬಿಟ್ಟು.
ಹಾಂ ರಾಜ್ಯದ ಎಲ್ಲರೂ ಸೇರಿಬಿಟ್ಟು ಅದರಲ್ಲಿ ಚರ್ಚೆ ಮಾಡಲಿಕ್ಕಾಗ್ತದೆ. ಬಹಳ ಇಂಪಾರ್ಟೆಂಟ್ ಹಾಗೆ ಅಂತಂದರೆ, ಶುಕ್ರವಾರ ಬೆಳಗ್ಗೆ ಹನ್ನೊಂದಕ್ಕೆ ಪ್ರಾರಂಭ ಆಗಿ ಕುಪ್ಮ ಬಲವರ್ಧನೆಗೆ ಹೇಗೆ ನಾವು ಪ್ರಯತ್ನವನ್ನು ಮಾಡಬೇಕು ಮತ್ತು ಅದರಿಂದ ಉಪಯೋಗಗಳು ವಿದ್ಯಾರ್ಥಿಗಳಿಗೂ ಆಗಬೇಕು, ರಾಜ್ಯಕ್ಕೂ ಆಗಬೇಕು ಅಂತನ್ನುವಂತಹದನ್ನು ನಾವು ಸಮಾಲೋಚನೆಯನ್ನು ಮಾಡ್ತಾ ಇದ್ದೇವೆ. ಮತ್ತು ಹನ್ನೆರಡನೇ ತಾರೀಕು ಆದ ನಂತರ ಹದಿಮೂರನೇ ತಾರೀಕು ಆ ರಾಜ್ಯದ ವಿದ್ಯಾಮಂತ್ರಿಗಳಾದಂತಹ ಶ್ರೀಯುತ ಮಧು ಬಂಗಾರಪ್ಪನವರು ಬರ್ತಾ ಇದ್ದಾರೆ. ಆ್ಯಕ್ಚುಲಿ ಹನ್ನೆರಡನೇ ತಾರೀಕು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಮಧು ಬಂಗಾರಪ್ಪನವರು ಹದಿಮೂರನೇ ತಾರೀಕು ಬೆಳಗ್ಗೆ ಒಂಬತ್ತುವರೆಗೆ ಇಲ್ಲಿಗೆ ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲೆಯ ಎಂ ಪಿ ಎಂ ಪಿ ಅವರಾದಂತಹ ಶ್ರೀಮತಿ ಡಾಕ್ಟರ್ prabha mallikarjun ಸಹ ಬರ್ತಾ ಇದ್ದಾರೆ. ಉಸ್ತುವಾರಿ ಸಚಿವರು ಸಹ ಬರ್ತಾ ಇದ್ದಾರೆ, ಶ್ರೀಯುತ ಎಸ್ ಎಸ್ ಮಲ್ಲಿಕಾರ್ಜುನ್ರವರು. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಲಿಕ್ಕೆ ನಿಮ್ಮ ಸಹಕಾರನೂ ಸಹ ಬಹಳ ಅವಶ್ಯಕತೆ ಇದೆ. ಹಾಗಾಗಿ ತಾವುಗಳು ಎಲ್ಲರೂ ಸಹ ಬನ್ನಿ, ಕುಪ್ಮಾದ ಎರಡೂ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.